ಹೀಗೆ ಬೆಂಕಿಪಟ್ಟಣದಂತೆ ಅಪ್ಪಚ್ಚಿಯಾಗಿರುವ ಬೊಲೆರೋ ಗೂಡ್ಸ್ ವಾಹನ, ಮತ್ತೊಂದೆಡೆ ಬೃಹತ್ ಕಂಟೈನರ್ ಲಾರಿಯನ್ನ ಮೇಲೆತ್ತುತ್ತಿರುವ ಮೂರು ಕ್ರೇನ್ಗಳು. ಈ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರು ಹೈದರಾಬಾದ್ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಪೈಲಗುರ್ಕಿ ಗ್ರಾಮದ ಬಳಿ ದುರ್ಘಟನೆ ಸಂಭವಿಸಿದೆ. ತಡರಾತ್ರಿ ಬೆಂಗಳೂರು ಕಡೆಯಿಂದ ಬಾಗೇಪಲ್ಲಿ ಕಡೆಗೆ ಖಾಲಿ ಕ್ರೇನ್ ಬಾಕ್ಸ್ಗಳನ್ನು ತುಂಬಿಕೊಂಡು ಹೋಗುತ್ತಿದ್ದ ಬೊಲೆರೋ ಗೂಡ್ಸ್ ವಾಹನದ ಹಿಂಬದಿಯಿಂದ ಬೃಹತ್ ಕಂಟೈನರ್ ಲಾರಿ ಡಿಕ್ಕಿ ಹೊಡೆದು ಸುಮಾರು ಅರ್ಧ ಕಿಲೋಮೀಟರ್ಗಳಷ್ಟು ದೂರ ತಳ್ಳಿಕೊಂಡು ಹೋಗಿ ನಂತರ ಬೊಲೆರೋ ಮೇಲೆ ಉರುಳಿ ಬಿದ್ದಿರುವ ಕಾರಣ ಬೊಲೆರೋ ಚಾಲಕ ಸ್ಥಳದಲ್ಲೇ ಮೃತಪಟ್ಟಿರುವ ದುರ್ಘಟನೆ ನಡೆದಿದೆ.
వచ్చి వెనక కొట్టే కాలు చిక్కుకొని డ్రైవర్కి.
ಅಲ್ಲಿ ಹೋಗ್ತೀನಿ.
ಮೃತ ಚಾಲಕ ಬೆಂಗಳೂರಿನ ಅತ್ತಿಬೆಲೆ ಮೂಲದ ಸುಮಾರು ಐವತ್ತೈದು ವರ್ಷದ ಚಂದ್ರಪ್ಪ ಎಂದು ತಿಳಿದು ಬಂದಿದೆ. ಇನ್ನು ಬೊಲೆರೋ ಗೂಡ್ಸ್ ವಾಹನದ ಮೇಲೆ ಬೃಹತ್ ಕಂಟೈನರ್ ಲಾರಿ ಉರುಳಿ ಬಿದ್ದ ಪರಿಣಾಮ ಬೊಲೆರೋ ಅಪ್ಪಚ್ಚಿಯಾಗಿದ್ದು, ಕಂಟೈನರ್ ಕೆಳಗೆ ಇದ್ದ ಬೊಲೆರೋ ಹೊರತೆಗೆಯಲು ಮೂರು ಕ್ರೇನ್ ಬಳಸಿಕೊಂಡು ಹರಸಾಹಸ ಪಟ್ಟರು. ಅಪಚಿಯಾಗಿದ್ದ ಬೊಲೆರೋದಲ್ಲಿ ಸಿಲುಕಿಕೊಂಡಿದ್ದ ಚಾಲಕನ ಮೃತದೇಹವನ್ನ ಜೆಸಿಬಿ ಮೂಲಕ ಹೊರತೆಗೆದು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಯಿತು. ಇನ್ನು ಕಂಟೈನರ್ ಚಾಲಕ ಅಪಘಾತ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಘಟನೆ ತಿಳಿದ ಎಸ್ಪಿ, ಎಎಸ್ಪಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಇದು ಬೆಂಗಳೂರು ಹೈದರಾಬಾದ್ ಮಾರ್ಗವಾಗಿದ್ದು ದಟ್ಟಣೆ ವಾಹನ ಸಂಚಾರವಿದ್ದು ಅಪಘಾತದಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗಿದ್ದ ಪರಿಣಾಮ ಪೆರೇಸಂದ್ರ ಪೊಲೀಸರು ವಾಹನ ಸಂಚಾರಕ್ಕೆ ಒಂದೇ ಮುಖದ ರಸ್ತೆಯಲ್ಲಿ ತೆರವು ಮಾಡಿಕೊಟ್ಟರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ Chikkaballapur district Peresandra police station ಲಿಮಿಟ್ಸಲ್ಲಿ national highway ಸೆವೆನಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಬೇಸಿಕ್ಲಿ ಬೆಂಗಳೂರಿಂದ ಹೆದರು ಹೈದರಾಬಾದ್ ಹೋಗುವಾಗ ದಾರಿಯಲ್ಲಿ ಒಂದು ಕ್ಯಾಂಟರ್ ವೆಹಿಕಲ್ ಜೊತೆಗೆ ಒಂದು ಬೊಲೆರೋ ಪಿಕಪ್ ವೆಹಿಕಲ್ದು ಆಕ್ಸಿಡೆಂಟ್ ಆಗಿ ಈ ಕ್ಯಾಂಟರ್ ವೆಹಿಕಲ್ ಪಿಕಪ್ ವೆಹಿಕಲ್ ಮೇಲೆ ಟರ್ನ್ ಓವರ್ ಆಗಿದೆ. ಈ ಕಾರಣ ಬಗ್ಗೆ ಫುಲ್ ಕೆಳಗಡೆಯಿಂದ ಕ್ರಶ್ ಆಗಿದೆ ಇದು Bolero pickup vehicle. Bolero pickup ವೆಹಿಕಲಲ್ಲಿ ಒಬ್ಬರು ಡ್ರೈವರ್ ಅಷ್ಟೇ ಇತ್ತು, ಬೇರೆ ಯಾರೂ ಇರಲಿಲ್ಲ. ಅವರದು ಡೆತ್ ಆಗಿದೆ ಸ್ಪಾಟಲ್ಲಿ. ಈ ಸಿನ್ಸ್ ಈ ಕ್ಯಾಂಟರಲ್ಲಿ ತುಂಬ ವೇಟ್ ಇತ್ತು, ಈ ಕಾರಣ ಬಗ್ಗೆ ಮೂರು ಕ್ರೇನ್ ಕರೆದು ಇದು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ನಾವು. ಅದರ್ವೈಸ್ ತುಂಬ ಕಷ್ಟ ಆಗ್ತಾಯಿತ್ತು. ಈಗ ಕ್ಲಿಯರ್ ಆಗಿದೆ, ಬಾಡಿ ಕೂಡ ಶಿಫ್ಟ್ ಮಾಡಿದ್ದೀವಿ.
ಏನು ಲೋಡ್ ಸರ್?
ಹಾಂ,
ಕಂಟೈನರ್
ಕಂಟೈನರಲ್ಲಿ ಏನು ಪ್ಲಾಸ್ಟಿಕ್ ಐಟಮ್ಸ್ ವಗೇರ ಇದೆ, ಪ್ಲಾಸ್ಟಿಕ್ ಪ್ಯಾಲೆಟ್ಸ್ ವಗೇರ ಇದೆ. ಇದು ತುಂಬ ವೇಟ್ ಕಾರಣ ಬಗ್ಗೆ ಅದು ಟಾಪಲ್ ಆಗಿದೆ, ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿ.
ಕಂಟೈನರ್ ಡ್ರೈವರ್ಗೆ ಏನಾದ್ರು?
ಕಂಟೈನರ್ ಡ್ರೈವರ್ ಈಗ ಸಿಗಲಿಲ್ಲ ನಮಗೆ, ಎಬ್ಸ್ಕೊಂಡಿಂಗ್ ಆಗಿದ್ದಾರೆ. ಬಟ್ ಎಲ್ಲ ಡೀಟೇಲ್ಸ್ ವಗೇರ ಕಲೆಕ್ಟ್ ಮಾಡಿದ್ದೀವಿ, ಅವರಿಗೆ ಬೇಗ ಅರೆಸ್ಟ್ ಮಾಡ್ತೀವಿ.
ಎಷ್ಟು ಗಂಟೆಯಲ್ಲಿ ಆಗಿರ್ಬೋದು?
ಇದು ಅರ್ಲಿ ಮಾರ್ನಿಂಗ್ ಆಗಿದೆ, ಈ ಥರ ಮಾಹಿತಿ ಇದೆ. ಎಕ್ಸಾಕ್ಟ್ ಟೈಮ್ ನಾನು ಚೆಕ್ ಮಾಡಿ ಹೇಳ್ತೇನೆ.
ಬುಲೆರೋದಲ್ಲಿ ಏನಿತ್ತು?
ಬೊಲೆರೋನಲ್ಲಿ ಖಾಲಿ ಗಾಡಿಯಲ್ಲಿ ಅದು ಕ್ರೇಟ್ಸ್ ವಗೇರ, ವೆಜಿಟೇಬಲ್ ಕ್ರೇಟ್ಸ್ ವಗೇರ, ತರಕಾರಿ ಕ್ರೇಟ್ಸ್ ವಗೇರ ಇದೆ. ಆಲ್ರೆಡಿ ಅದು ವೆಜಿಟೇಬಲ್ ಕ್ರೇಟ್ಸ್ ಖಾಲಿ ಇದೆ. ಸೊ ಮೇ ಬಿ ಮಂಡಿಯಿಂದ ಖಾಲಿ ಮಾಡಿಕೊಂಡು ವಾಪಸ್ ಹೋಗ್ತಾ ಇತ್ತು ಇವರು.
ಇದು ಹೈವೇಯಲ್ಲಿ ಕೆಲಸ ಮಾಡ್ತೀವಿ. ಹಾಂ, ಇದು ಬಂದು ರಾತ್ರಿ ಒಂದೂವರೆ ಆಗಿರೋದು. ಆದರೆ ಒಂದ್ರ ಜೊತೆಯಲ್ಲಿ ಒಂದು ಬಂದು ಅದಕ್ಕೆ ಬುಲೋರಾಗೆ ಟಚ್ ಆಗಿ ಬುಲೋರನ್ನು ಎರಡು ಒಂದರ ಪಕ್ಕದಲ್ಲಿ ಒಂದು ಬಂದು ಅದ್ರ ಮೇಲೆ ಬುಲೋರ ಮೇಲೆ ಕಂಟೈನರ್ ಬಿದ್ದಿರೋದು. ಕಂಟೈನರ್ ಬಿದ್ದಾಗ ಎರಡು ಗಂಟೆಯಿಂದ ಹಿಡಿದು ಇವಾಗ ಎಷ್ಟಾಗಿದೆ ಟೈಮು, ಎಂಟು ಗಂಟೆ ಆಗಿದೆ. ಇಷ್ಟು ಇವಾಗ ತೆಗೆದಿದ್ದೀವಿ ಬಾಡಿನ. ಒಂದು ಒಬ್ಬರು ಬುಲೋರ್ ಅವರು ಸ್ಪಾಟು, ಇವರು ಎಸ್ಕೇಪ್ ಆಗಿದ್ದಾರೆ ಈ ಕಂಟೈನರ್ ಅವರು. ಇನ್ನು ಮತ್ತೆ ಅಷ್ಟೇ. ಮತ್ತು ಇವಾಗ ತೆಗೆದು ಎಲ್ಲ ಬಾಡಿನ ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ.
ಕಂಟೈನರ್ ಏನು ಲೋಡ್ ಅದು?
ಕಂಟೈನರ್ ಎಲ್ಲ ವೇಸ್ಟು.
ಎಲ್ಲಿಗೆ ಹೋಗ್ತಿತ್ತಂತೆ ಎಲ್ಲಿಂದ?
ಇದು ಎಲ್ಲಿಗೂ ಗೊತ್ತಾಗ್ತಾ ಇಲ್ಲಣ್ಣ. ಅಂದರೆ ಡ್ರೈವರ್ ಎಸ್ಕೇಪ್ ಆಗಿದ್ದಾರಲ್ಲ, ಎಲ್ಲಿಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಿದ್ದಾಗೆ ಹೊರ್ಟೋಗಿದ್ದಾರೆ ಡ್ರೈವರ್. ಇವ್ರಿಗೇನಾಗಿಲ್ಲ ಡ್ರೈವರ್ಗೆ, ಮತ್ತು ಇವ್ರಿಗೆ ಮಾತ್ರ ಸ್ಪಾಟ್ ಆಗಿದ್ದಾರೆ.
ಈಗ ಬುಲೆರೋ ಏನಾಗಿದೆ?
ಬುಲೋರ ಎಲ್ಲ ಏನು ವೇಸ್ಟ್, ಎಲ್ಲ ನಜ್ಜು ಬಿಜ್ಜಾಗಿದೆ. ಅದರಲ್ಲಿ ಸಿಕ್ಕಾಕ್ಕೊಂಡು ಡ್ರೈವರ್ ಸತ್ತೋಗಿದ್ದಾರೆ. ಒಬ್ಬರೇ ಡ್ರೈವರ್ ಒಬ್ಬರಷ್ಟೇ.
ಎಷ್ಟು ಅವರ್?
ಹೊರ್ಗಡೆ ತೆಗಿಬೇಕಂದ್ರೆ ಮಿನಿಮಮ್ಮು ಎರಡು ಗಂಟೆಯಿಂದ ಏಳು ರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಕ್ರೈನ್ ಬಂದರೂ ಆಗಲಿಲ್ಲ.
ರಾತ್ರಿ ಎರಡು ಗಂಟೆಯಿಂದ.
ಮತ್ತು ಇವಾಗ ಇನ್ನೂ ಒಂದು ಕ್ರೈನ್ ತರಿಸಿ ಇವಾಗ ತೆಗ್ದಿದ್ದೀವಿ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ.
ಬುಲೆರೋ ಯಾವ?
Thaudanahalli Ramesh, C T V news, Chikkaballapur.